ಲೋ ನೋಡ್ರಲ್ಲ, ಗಣೇಶ ಎಷ್ಟು ಚೆನ್ನಾಗವೆ, ಎಲ್ಲ ಒಂದೇ ತರ ಐತೆ ನೋಡು. ಇವು ಐದುನುನು ಒಂದೇ ತರ ಐತೆ. ಎಷ್ಟು ದೊಡ್ಡ ಗಣೇಶ ಲೋ. ಈ ಗಣೇಶಕ್ಕೆಲ್ಲ ಜಾಸ್ತಿ ದುಡ್ಡು ಹೇಳ್ತಾರೇನೋ. ನಡ್ರಿ, ಆ ಕಡೆಗೆ ಹೋಗೋಣ, ಇನ್ನೊಂಚೂರು ಚಿಕ್ಕ ಗಣೇಶ ನೋಡೋಣ. ಲೋ ತಮ್ಮಣಿ, ಗಣೇಶನ್ ನೋಡಕ್ಕೆ ದುಡ್ಡು ಕೊಡ್ಬೇಕಾ? ಏನಿಲ್ಲ ತಾನೇ, ನೋಡ್ಕೊಂಡು ಹೋಗೋಣ, ಸುಮ್ನಿರು. ಅಲ್ಲ, ಒಂದೊಂದ್ ಗಣೇಶನು ಒಂದೊಂದ್ ತರ ಐತೆ ನೋಡು, ಎಷ್ಟು ಚೆನ್ನಾಗಿದಾವೆ. ಅಲ್ಲ, ನಮ್ಗೆ ಎಷ್ಟು ನೋಡಿದ್ರು ಗಣೇಶನ್ನ ತೃಪ್ತಿನೇ ಆಗಲ್ಲ, ಅಷ್ಟು ಚೆನ್ನಾಗಿದಾವೆ.
ಹ್ಞೂ ಕಣ್ರಲ್ಲ, ನನಗೂ ಅಷ್ಟೇ ಗಣೇಶ ಅಂತಂದ್ರೆ ತುಂಬಾ ಇಷ್ಟ.
ನಾವೆಲ್ಲ ದೊಡ್ಡೋರಾದ್ಮೇಲೆ ದೊಡ್ಡ ಗಣೇಶ ತಂದ್ ಕೂರ್ಸೋಣ. ನಾವೇ ಹೆಂಗಿದ್ರು ಕೆಲ್ಸಕ್ಕೆ ಹೋಯ್ತಾ ಇರ್ತೀವ, ನಮ್ಮ ಹತ್ರನುವೆ ಸಂಬಳ ದುಡ್ಡು ಅದು ಇದು ಅಂತ ಇರುತ್ತಾ, ಅವಾಗ ನಾವೇ ಗಣೇಶನ್ ಇಡ್ಬೋದು. ಹಿಂಗೆ ದೊಡ್ಡವ್ರನ್ನೆಲ್ಲಾರ್ನುವೆ ನೀವು ಗಣೇಶನ್ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಮನೆ ಮನೆ ತಕ ಹೋಗಿ ಕೇಳ್ಬೇಕು. ಅವಾಗೆಲ್ಲ ಆತರ ಸಮಸ್ಯೆ ಇರಲ್ಲ, ನಾವೇ ದುಡಿತಾ ಇರ್ತೀವಲ್ಲ. ಹ್ಞೂ ಕಣೋ, ನೀನ್ ಹೇಳ್ತಿರೋದ್ ಕರೆಕ್ಟ್ ಆಗೈತೆ. ನಾವೆಲ್ಲ ದೊಡ್ಡೋರಾದ್ಮೇಲೆ ವಿನಾಯಕ ಗೆಳೆಯರ ಬಳಗ ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಬಿಡೋಣ, ಆಯ್ತಾ? ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಗಣೇಶನ್ ಇಟ್ಟು ಅದ್ದೂರಿ ಆಗ್ಬಿಡೋಣ, ಆಯ್ತಾ? ಹ್ಞೂ ಸರಿ, ನೋಡೋಣ ನಡ್ರಲ್ಲ ಫಸ್ಟ್ ಗಣೇಶನ. ಆಮೇಲೆ ಈ ಟೈಮಲ್ಲಿ ಗಣೇಶ ಹಬ್ಬಕ್ಕೆ ಎಲ್ಲರೂ ಗಣೇಶ ತಗೊಂಡ್ ಹೋಗ್ತಿರ್ತಾರೆ, ನಮ್ಗಾಮೇಲೆ ಗಣೇಶನೇ ಸಿಗೋದಿಲ್ಲ. ನಡ್ರಿ ನಡ್ರಿ, ನಮ್ಗೆ ಯಾವ್ದ್ ಬೇಕೋ ಅದನ್ನ ಆರ್ಸ್ಕೊಳ್ಳೋಣ ನಡ್ರಿ. ಲೋ ಮಂಜ, ಇಲ್ಲಿ ನೋಡ್ಲಾ, ನಮ್ ಬಾಸ್ ಗಣೇಶನ ಕಾಲ್ ಮೇಲ್ ಕಾಲ್ ಹಾಕೊಂಡು ಹೆಂಗೆ ಹೆಂಗೈತೆ ಪೋಸ್, ಸಖತ್ತಾಗಿದೆ ಮತ್ತೆ. ಹ್ಮ್ ನೋಡು, ಅದ್ ಹಿಂದೆ ಇರೋದು ಚೆನ್ನಾಗೈತೆ ಕಣೋ. ಇದು ನಮ್ ಮೂಷಿಕ ಇಲ್ಲಿ, ನಮ್ ಮೂಷಿಕನೇ ಕಾಣಿಸ್ತಾ ಇಲ್ವಲ್ಲ? ಲೋ ಅಲ್ಲೇ ಕೆಳಗಡೆ ಐತೆ ನೋಡು, ಕಾಣಿಸ್ತಾ ಇಲ್ವಾ ನಿಂಗೆ? ಹ್ಮ್ ಹ್ಮ್ ನಮ್ ಗಣೇಶ ದೊಡ್ಡದಾಗ್ಬಿಡ್ತಲ್ಲ, ಮೂಷಿಕನೇ ಕಾಣಿಸ್ದಂಗಾಗೋಯ್ತು, ಚಿಕ್ಕದಾಗಿದೆ ನಮ್ ಮೂಷಿಕ. ಹ್ಮ್ ಸರಿ ನಡೀರಿ, ಬೇಗ ಬೇಗ ಬೇರೆ ಗಣೇಶ ನೋಡೋಣ. ಲೋ ಏನೋ ಇದು, ನಾವೀಗ ಇಷ್ಟೊತ್ತು ನೋಡಿದ್ವಲ್ಲ ಅದು ಗಣೇಶಗಳಿಗಿಂತ ಇದೇ ದೊಡ್ಡ ಗಣೇಶ ಕಣೋ. ನಿಜವಾಗ್ಲೂ ಈ ಗಣೇಶನ ತಗೊಂಡೋಯ್ತಾರ? ಲೋ ತಮ್ಮಣಿ, ಎಂತ ಮಾತು ಅಂತ ಹೇಳ್ತಾ ಇದೀಯೋ? ಈ ಗಣೇಶನ ಯಾರು ಆರ್ಡರ್ ಕೊಟ್ಟು ಮಾಡ್ಸಿರ್ತಾರೆ, ನಿಂಗ್ ಗೊತ್ತಿಲ್ಲ. ಸಿಟಿ ಕಡೆ ಎಲ್ಲವ ದೊಡ್ಡ ದೊಡ್ಡ ಗಣೇಶ ಇರ್ತಾರೆ, ಎಷ್ಟು ದೊಡ್ಡದಿರುತ್ತೆ ಗೊತ್ತಾ ಅದು. ಏನ್ ಮಾಡೋದು, ನಮ್ಮ ಹತ್ರ ಅಷ್ಟೊಂದ್ ದುಡ್ಡಿಲ್ವಲ್ಲ ತಗೊಳಕ್ಕೆ, ಅದಕ್ಕೆ ನಾವ್ ತಗೊಳೋದಿಲ್ಲ ಅಷ್ಟೇ. ದುಡ್ಡಿರೋರೆಲ್ಲ ತಗೊಂಡೋಯ್ತಾರೆ. ಟಿವಿಲೆಲ್ಲ ನೋಡಕಲ್ವಾ ನೀನು? ಗಣೇಶ ಹಬ್ಬ ಆದ್ಮೇಲೆ ವಿಸರ್ಜನೆ ಟೈಮಲ್ಲೆಲ್ಲ ಟಿವಿಲೆಲ್ಲ ಬರ್ತಿರ್ತವೆ ನೋಡು, ಇಷ್ಟಿಷ್ಟಡಿ ಗಣೇಶ, ಇಷ್ಟುದ್ದ ಗಣೇಶ ಇಂಥ ಜಾಗದಲ್ಲಿ ಇಟ್ಟಿದ್ರು, ಇವತ್ ವಿಸರ್ಜನೆ ಮಾಡಿದ್ರು ಅಂತೆಲ್ಲ ತೋರಿಸ್ತಾ ಇರ್ತಾರೆ.
ಏ ಮಕ್ಳ, ನಾನ್ ಅವಾಗಿಂದ ನೋಡ್ತಾನೆ ಇದೀನಿ, ಏನ್ ಮಾಡ್ತಿದ್ದೀರ ಅಲ್ಲಿ? ಬನ್ನಿ ಈ ಕಡೆ ಬನ್ನಿ. ಆ ತರ ಗಣೇಶ ಎಲ್ಲಾನು ಹತ್ರದಿಂದ ಹೋಗಿ ಮುಟ್ಟಿ ಎಲ್ಲ ನೋಡ್ಬಾರ್ದಪ್ಪ, ಅದು ಕಲರ್ ಎಲ್ಲ ಹಾಕಿರ್ತೀವಿ, ಅದೆಲ್ಲ ಹಾಳಾಗ್ಬಿಡುತ್ತೆ ಆಮೇಲೆ. ಆಮೇಲೆ ಬಂದಂತವ್ರಿಗೆ ಏನಂತ ಹೇಳೋಣ ನಾವು? ಬನ್ನಿ ಈ ಕಡೆ ಬನ್ನಿ.
ಇರ್ಲಿ ಬಿಡೋಣ, ನಾವು ಗಣೇಶ ತಗೊಳಕ್ಕೆ ಅಂತ ಬಂದಿರೋದು. ಈ ಗಣೇಶ ನೋಡಿದ್ವಾ ಚೆನ್ನಾಗಿತ್ತು, ಅದಕ್ಕೆ ನೋಡ್ತಾ ಇದ್ದು.
ಸರಿ ಸರಿ, ಬನ್ನಿ ಈ ಕಡೆ ಬನ್ನಿ. ಈ ಕಡೆ ಚಿಕ್ಕ ಚಿಕ್ಕ ಗಣೇಶಗಳಿದಾವೆ ನೋಡಿ, ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ ಬನ್ನಿ.
ಲೋ ಮಂಜ, ನಡಿಲಾತಾಗಿ. ಅವಯ್ಯ ಏನ್ ಒಳ್ಳೆ ನಾಯಿ ಆಡ್ದಂಗ ಆಡ್ತಾವನೆ. ಅಲ್ಲ, ಗಣೇಶನ್ನ ಒಂಚೂರು ನೋಡ್ ಕಣ್ ತುಂಬ್ಕೊಳಕ್ಕೂ ಬಿಡೋದಿಲ್ಲ ಅಂತಾನೆ. ನಡಿ, ಆ ಕಡೆಗ್ ಹೋಗೋಣ. ಅಯ್ಯೋ, ಅಂದ್ರ ಅನ್ಕೊಳ್ಳಿ, ಸುಮ್ನಿರಲ್ಲ. ನನ್ಗಂತೂ ಈ ಗಣೇಶ ತುಂಬಾ ಇಷ್ಟ ಆಗೋಯ್ತು.
ನನ್ಗಂತೂ ಖುಷಿ ತಡಿಯಕ್ಕೆ ಆಯ್ತಾ ಇಲ್ಲ. ಇಷ್ಟು ಒಂದ್ ಗಣೇಶ ನಾನು ಯಾವತ್ತೂ ನೋಡಿರ್ಲಿಲ್ಲ. ನಾನು ಇಷ್ಟ ದಿನ ಏನು ಗಣೇಶ ತರಕ್ ಗೊತ್ತಿರ್ಲಿಲ್ವಲ್ಲ, ಹಂಗಾಗಿ ಗೊತ್ತಿರ್ಲಿಲ್ಲ.
ನಂಗ್ ಗೊತ್ತಿತ್ತು ಕಣಪ್ಪ. ನಾನು ಇಲ್ಲೇ ಅವಾಗುವೆ ವರ್ಷ ವರ್ಷ ಅವರು ದೊಡ್ಡವರೆಲ್ಲ ಗಣೇಶ ತರಕ್ ಬಂದಾಗ ನಾನು ನಮ್ಮ ಅಪ್ಪನ್ ಜೊತೆ ಬರುವೆ, ಹಾಗೆಲ್ಲ ನೋಡ್ಕೊಂಡ್ ಹೋಗುವೆ.
ಏ ಮಕ್ಳ, ನಿಮ್ಗೆ ಅಲ್ವಾ ಹೇಳ್ತಿರೋದು? ಒಂದ್ಸರಿ ಅಲ್ಲಿ ಅರ್ಥ ಆಗಲ್ವಾ? ಬನ್ನಿ ಈ ಕಡೆ ಬನ್ನಿ.
ಲೋ ತಮ್ಮಣಿ, ನಡಿ ನಡಿ, ಆ ಕಡೆಗ್ ಹೋಗೋಣ. ಇನ್ನ ಅವಯ್ಯ ನಮ್ಮ ಬಿಡಕಲ್ಲ, ಬೈತಾರೆ. ನಡಿ ನಡಿ.
ಸರಿ ಬಂಡ್ರಪ್ಪ ತಗಿ, ಇವ ಏನ್ ಸುಮ್ನೆ ನೆಮ್ಮದಿಯಾಗಿ ನೋಡಕ್ ಬಿಡೋದಿಲ್ಲ. ಅಗ್ಗಳ ಇಲ್ಲಿ ನೋಡ್ರಲ್ಲ, ಯಾವ್ಯಾವ ತರ ವೆರೈಟಿ ವೆರೈಟಿ ಗಣೇಶ ಐತೆ ಅಂತ. ಅಲ್ಲಿ ಆ, ಕಾವಿ ಬಟ್ಟೆ ಹಾಕೊಂಡಿರೋದು ಅದು ಯಾವ ಗಣೇಶನ?
ಲೋ ತಮ್ಮಣಿ, ನಿನ್ಗೆ ಅಷ್ಟು ಗೊತ್ತಾಗೋದಿಲ್ವಾ? ಅದು ಸಾಯಿಬಾಬಾ, ಸಾಯಿಬಾಬಾ ತರದ್ದು ಗಣೇಶ.
ಹೌದಾ? ಅಯ್ಯೋ, ಎಷ್ಟು ಚೆನ್ನಾಗೈತೆ ನೋಡು. ಎಲ್ಲಾನು ಯಾವ್ಯಾವ ತರ ಮಾಡಿದ್ದಾರೆ, ಒಳ್ಳೆ ಸಿಂಹಾಸನದ ಮೇಲೆ ಕೂತಿರೋ ತರ ಮಾಡೋರ್ ನೋಡು ಗಣೇಶಗಳನ್ನ.
ಇಷ್ಟೇ ಅಲ್ಲ ಕಣೋ ತಮ್ಮಣಿ, ಇನ್ನು ಮುಂದೆ ಹೋಯ್ತಾ ಹೋಯ್ತಾ ಇನ್ನ ವೆರೈಟಿ ವೆರೈಟಿ ಗಣೇಶಗಳವೆ.
ಲೋ ಲೋ, ನನ್ಗೆ ಯಾಕೋ ಆ ಹಿಂದೆ ಐತಲ್ಲ, ಆ, ಅದೇ ಆ ಕಡೆ ಕೊನೆಯಲ್ಲಿ ನೀಲಿ ಬಣ್ಣ ಹೊಡೆದಿರೋದು, ಅದೇ ಶಿವಪ್ಪನ್ ತರ ಶಿವಪ್ಪನ್ ತರ ಕಾಣಿಸ್ತೈತಲ್ಲ, ಆ ಗಣೇಶನ ತಗೊಳ್ಳೋಣ ಕಣ್ರಲ್ಲ.
ಯವ್ವಿ, ಆ ಗಣೇಶಕ್ಕೆ ರೇಟ್ ಜಾಸ್ತಿ ಹೇಳ್ತಾರೇನೋ ಕಣೋ. ನಮ್ಮ ಹತ್ರ ಇರೋ ದುಡ್ಡಲ್ಲಿ ಅಷ್ಟು ದೊಡ್ಡ ಗಣೇಶ ಬರ್ತದ?
ಕೇಳನ್ ಸುಮ್ನಿರು, ಆ ಗಣೇಶಕ್ಕೆ ಎಷ್ಟು ಅಂತ ಕೇಳನ್ ಸುಮ್ನಿರು. ಅಣ್ಣ, ಒಂಚೂರು ಬಾರಣ ಇಲ್ಲಿ ಒಂಚೂರು.
ಹ್ಮ್ ಏನ್ರಪ್ಪ, ಏನು?
ಅಣ್ಣ, ಅಲ್ಲಿ ಕೊನೇದೈತಲ್ಲ ಅಣ್ಣ, ನೀಲಿ ಬಣ್ಣ ಐತಲ್ಲ ಶಿವಪ್ಪನ್ ತರ, ಆ ಗಣೇಶ ಎಷ್ಟಣ್ಣ?
ಆ ಗಣೇಶ ಹದಿನೈದು ಸಾವಿರ ಆಗುತ್ತೆ ನೋಡಪ್ಪ.
ಏನಣ್ಣ, ಅದಕ್ಕೆ ಹದಿನೈದು ಸಾವಿರನಾ?
ಹೂನಪ್ಪ, ಅದಕ್ಕೆ ಹದಿನೈದು ಸಾವಿರ ಆಗುತ್ತೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಇಲ್ಲ ಕಣಣ್ಣ, ಒಂಚೂರು ಕಮ್ಮಿ ಮಾಡ್ಕೊಂಡ್ ಕೊಡ್ತೀರಾ?
ಇಲ್ಲ ಕಣಪ್ಪ, ಕಮ್ಮಿ ಅಂತಂದ್ರೆ ಎಷ್ಟು ಕಮ್ಮಿ ಮಾಡುತ್ತೆ? ಒಂದ್ ಐನೂರು ಸಾವಿರ ರೂಪಾಯಿ ಕಮ್ಮಿ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಕಮ್ಮಿ ಮಾಡಕ್ಕಾಗಲ್ಲ. ಒಂದ್ ಹದ್ನಾಲ್ಕು ಸಾವಿರಕ್ಕೆ ಹಾಕೊಡ್ತೀನಿ ನೋಡಪ್ಪ.
ಅಣ್ಣ, ನಾವ್ ಮಕ್ಳು, ನಮ್ಮ ಹತ್ರ ಎಲ್ಲಿಂದ ಬರ್ಬೇಕಣ್ಣ ಅಷ್ಟೊಂದ್ ದುಡ್ಡು? ಏನೋ ಒಂದ್ ಐದ್ ಸಾವಿರ ರೂಪಾಯಿ ಕಲೆಕ್ಟ್ ಆಗೈತೆ, ಅಚ್ಚಲೆ ಗಣೇಶ ನೋಡೋಣ ಅಂತ ಬಂದು ಕಣಣ್ಣ. ಆ ಐದ್ ಸಾವಿರ ಮಾಡ್ಕೊಂಡ್ ಕೊಡೋಣ.
ಅಲ್ಲ ಕಣ್ರಪ್ಪ, ಗಣೇಶನ್ಗೆ ಐದ್ ಸಾವಿರ ಕಲೆಕ್ಷನ್ ಮಾಡಿದೀನಿ ಅಂತೀರಾ. ಐದ್ ಸಾವಿರ ರೂಪಾಯಿಗೆಲ್ಲ ಗಣೇಶನೇ ತಗೊಂಡೋಗ್ಬಿಟ್ರೆ ಅದಕ್ಕೆ ಪೂಜೆ ಪುನಸ್ಕಾರ, ಹೂವು ಹಣ್ಣು, ಆಮೇಲೆ ಅದಕ್ಕೆ ಚಪ್ರ ಹಾಕ್ಸೋದು, ಇನ್ನೊಂದು ಮತ್ತೊಂದು ಎಲ್ಲ ಖರ್ಚು ಇರುತ್ತಲ್ಲ, ಅದೆಲ್ಲ ಹೆಂಗಪ್ಪ ಮಾಡ್ತೀರಾ?
ಅದೆಲ್ಲ ಹೆಂಗೋ ಮಾಡ್ಕೋತೀವಿ ಕಣಣ್ಣ. ಈಗ ಐದ್ ಸಾವಿರ ರೂಪಾಯಿ ಗಣೇಶ ಕೊಡ್ತೀಯ ಹೇಳೋಣ.
ಇಲ್ಲ ಕಣ್ರಪ್ಪ, ಐದ್ ಸಾವಿರ ರೂಪಾಯಿಗೆ ಆ ಗಣೇಶ ಬರಲ್ಲ. ಬನ್ನಿ, ಮುಂದೆ ಇದಾವೆ, ಮುಂದೆ ತೋರಿಸ್ತೀನಿ ಬನ್ನಿ. ಹ್ಮ್ ನೋಡ್ರಪ್ಪ, ಇಲ್ಲಿದಾವಲ್ಲ ಗಣೇಶಗಳು, ಇವೆಲ್ಲ ಮಿನಿಮಮ್ ಅಂದ್ರು ಏಳ್ ಸಾವಿರ, ಎಂಟ್ ಸಾವಿರ, ಒಂಬತ್ ಸಾವಿರ, ಹತ್ ಸಾವಿರ ಈ ತರ ರೇಟಲ್ಲಿ ಇದಾವೆ. ಹ್ಮ್ ನಿಮ್ಗೆ ಯಾವ್ದು ಬೇಕು ನೋಡಿ.
ಲೋ, ಏನ್ರಲ್ಲ ಮಾಡೋದು? ಹಾ, ಈಗ ಗಣೇಶನ್ಗೆ ಎಷ್ಟೊಂದು ದುಡ್ಡು ಹೇಳ್ತಾವ್ರಲ್ಲ, ನಾವು ಕಲೆಕ್ಷನ್ ಮಾಡಿರೋ ದುಡ್ಡಲ್ಲಿ ಬರೀ ಗಣೇಶನೇ ಬರ್ತದೆ, ಮಿಕ್ಕಿದ್ದು?
ಅಯ್ಯೋ, ಏನ್ ಮಾಡೋದಪ್ಪ?
ಅದ್ ಯಾಕೋ ಯೋಚನೆ ಮಾಡ್ತೀಯ ಮಂಜ? ಈಗ ಗಣೇಶ ತಕೊಂಡೋದ್ರೆ ನಮ್ಮನೆಯವ್ರೇನ್ ಸುಮ್ನಿರ್ತಾರ? ನಮ್ಮ ಮನೆಯವರು ಊರವ್ರೆಲ್ಲಾರುನು ಆ ಎಲ್ಲಾರು ಕೈ ಪೂಜೆ ಪ್ರಸಾದ ಅಂತೆಲ್ಲ ಅವ್ರು ಮಾಡಿಸ್ತಾರೆ. ಈ ಚಪ್ರ ಗಿಪ್ರ ಹಾಕಕ್ಕೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ದೊಡ್ಡವ್ರ್ ಗಣೇಶ ಕೂರಿಸ್ತಾರಲ್ಲ, ಅವ್ರಿಗೆ ಚಪ್ರ ಹಾಕ್ಸಕ್ಕೆಲ್ಲ ತರ್ಸಿರ್ತಾರಲ್ಲ, ಅದ್ರಲ್ಲೇ ಒಂದ್ ಸ್ವಲ್ಪ ಇಸ್ಕೊಂಡು ನಮ್ದು ಪುಟ್ಟ ಗಣೇಶ ಅಲ್ವಾ, ಅದಕ್ಕೆ ರೆಡಿ ಮಾಡ್ಸಿದ್ರಾಯ್ತು.
ಲೋ, ಚಪ್ರಕ್ಕೇನ್ ಟೆನ್ಷನ್ ಮಾಡ್ಕೊಳಂಗಿಲ್ಲ. ನಮ್ಮೂರಲ್ಲಿ ಅವಣ್ಣ ಕಿರಣಣ್ಣ ಐತಲ್ಲ, ಅವಣ್ಣ ಅದೆಂತದೋ ಮಾಡ್ತಾರಂತೆ, ಮದ್ವೆಗೆ ಡೆಕೋರೇಷನ್ ಗಿಕೋರೇಷನ್ ಮಾಡ್ತಾನಂತೆ. ಅದ ಹೊಸ್ದಾಗ್ ಮಾಡ್ತಾ ಇರೋದು. ಅದ ಜನಗಳಿಗೆಲ್ಲ ಪಬ್ಲಿಸಿಟಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಅದ ಅವ ಅಣ್ಣನೇ ಎಲ್ಲಾನು ತಂದು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳೈತೆ. ಚಪ್ರ ಗಿಪ್ರ ಎಲ್ಲ ಹಾಕಿ ಗಣೇಶ ಕುಡ್ಸಕ್ಕೆಲ್ಲ ಅವಣ್ಣ ರೆಡಿ ಮಾಡ್ಕೊಡುತ್ತೆ. ಮಿಕ್ಕಿದ್ದು ಹೂವ ಹಾರ ಅದೆಲ್ಲನೂ ಏನೊಂದ್ ಐನೂರು ರೂಪಾಯಿ ಆಗೋಯ್ತದೆ. ಈಗ ಗಣೇಶನ್ಗೆ ನಾಲ್ಕೂವರೆ ಸಾವಿರಕ್ಕೆ ಮಾತಾಡ್ಕೊಬಿಡೋಣ. ಆ ಯಾವ್ದಾದ್ರು ಒಂದು ಚಿಕ್ಕದು ನಾಲ್ಕೂವರೆ ಸಾವಿರದೇ ತಗೊಳ್ಳೋಣ, ಚೆನ್ನಾಗಿರೋದ. ಆಮೇಲೆ ಇನ್ನೊಂದ್ ಐನೂರು ರೂಪಾಯಿಗೆ ಹಣ್ಣು, ಹೂವು, ತರಕಾರಿ, ಆ ತರಕಾರಿ ಅಂತೀನಿ, ಥೋ, ಊದ್ಗಡ್ಡಿ, ಕರ್ಪೂರ ಎಲ್ಲಾನು ತಗೊಬಿಟ್ಟು ಆ, ಹೋಗ್ಬಿಡೋಣ ಗಣೇಶನ್ ತಗೊಂಡು. ಆಮೇಲೆ ಅಲ್ಲೇ ಎಲ್ಲಾನು ಪ್ರಸಾದಕ್ಕೆಲ್ಲ ದಿನ ಒಬ್ರು ಮಾಡಿಸ್ತಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಈಗ ಗಣೇಶನ ನಾಲ್ಕೂವರೆ ಸಾವಿರ ಗಣೇಶನ್ ತಗೊಳ್ಳೋಣ. ಹ್ಮ್ ಹ್ಮ್ ಇವನ್ ಹೇಳ್ತಿರೋದು ಸರಿಯಾಗೈತೆ. ಈಗ ಒಂದು ನಾಲ್ಕು ನಾಲ್ಕೂವರೆ ಸಾವಿರದ ಗಣೇಶ ತಗೊಳ್ಳೋಣ ಸುಮ್ಮನಿರಿ.
ಆಯ್ತು, ಹಂಗೆ ಮಾಡನ್ ಬಿಡು.
ಅಣ್ಣ, ಆ, ಅಲ್ಲಿ ಆ ಮಧ್ಯದಲ್ಲಿ ಐತಲ್ಲಣ್ಣ, ಅದಕ್ಕೆ ಎಷ್ಟಣ್ಣ?
ಯಾವ್ದಪ್ಪ? ಇಲ್ಲಿ ನಮ್ಮ ಮುಂದೆ ಇದೆಯಲ್ಲ ಅದ?
ಹ್ಞೂ ಅಣ್ಣ, ಅದೇ. ಅದಕ್ಕೆ ಎಷ್ಟಣ್ಣ?
ಐದ್ ಸಾವಿರ ರೂಪಾಯಿ ಕಣಪ್ಪ.
ಅಲ್ಲ ಕಣಣ್ಣ, ನಾವು ಮಕ್ಕಳು ಏನೋ ಆ, ಅಷ್ಟೋ ಇಷ್ಟೋ ಕಲೆಕ್ಷನ್ ಮಾಡ್ಕೊಂಡಿದೀವಿ. ಒಂದು ನಾಲ್ಕು ಸಾವಿರ ರೂಪಾಯಿ ಮಾಡ್ಕೊಂಡ್ ಕೊಡಿ ಅಣ್ಣ.
ಏನ್ರಪ್ಪ ಇದು ನಿಂದು? ಹಾ, ನಾಲ್ಕ್ ಸಾವಿರ ರೂಪಾಯಿ ಮಾಡ್ಕೊಂಡ್ ಕೊಡಿ ಅಂತಂದ್ರೆ ಹೆಂಗೆ? ಇದು ಲೆಕ್ಕಾಚಾರ ಇಲ್ವಾ?
ಲೋ, ನೀ ತಮಣಿ, ನೀನೇ ಮಾತಾಡು, ನಾನು ಆ ಕಡೆಗೆ ಹೋಯ್ತೀನಿ. ನೀನೇ ಹೆಂಗಾದ್ರೂ ಮಾಡಿ ಒಂದ್ ನಾಲ್ಕು ಸಾವಿರಕ್ಕೆ, ನಾಲ್ಕೂವರೆ ಸಾವಿರಕ್ಕೆ, ನಾಲ್ಕೂವರೆ ಸಾವಿರದ ಮೇಲೆ ಕೊಡೋದ್ ಬೇಡ, ನಾಲ್ಕೂವರೆ ಸಾವಿರಕ್ಕೆ ಗಣೇಶ ತಗೊಳ್ಳೋಣ. ಹ್ಮ್ ಹಂಗೆ ಮಾಡೋಣ ಬಿಡು. ನೋಡಿ ಅಣ್ಣ, ಆ, ಇದೇ ಗಣೇಶ ನಮ್ಗೆ ಇಷ್ಟ ಆಗ್ಬಿಟ್ಟೈತೆ. ಇದನ್ನೇ ಒಂದ್ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಮಾಡ್ಕೊಂಡ್ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ.
<laughs> ಅಯ್ಯೋ, ಎಂತ ಮಕ್ಳಪ್ಪ ನೀವು. ಆ ಗಣೇಶನ್ ಕೂರ್ಸ್ಬೇಕು ಅಂತ ಆಸೆ, ಕೈಯಲ್ಲಿ ದುಡ್ಡಿಲ್ಲ. ನಾವು ಚಿಕ್ಕದ್ರಲ್ಲಿ ನಿಮ್ಮಂಗೆ ಮಾಡ್ತಿದ್ದೋ. ಯಾಕೋ ನಿಮ್ನೆಲ್ಲ ನೋಡ್ತಾ ಇದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಲ್ಲ ಅದೇ ನೆನಪಾಗ್ತಿದೆ. ಹ್ಮ್ ಸರಿ ಆಯ್ತು ಬಿಡಪ್ಪ, ನಾಲ್ಕೂವರೆ ಸಾವಿರ ಕೊಟ್ಬಿಟ್ಟು ತಗೊಂಡೋಗಿ.
ಹೇ, ಹುರ್ರೇ! ನಮಗೂ ಗಣೇಶ ಸಿಕ್ತು, ನಾವು ಗಣೇಶ ಹಬ್ಬ ಮಾಡ್ತೀವಿ.
ಹ್ಮ್ ಸರಿ ಸರಿ ಬನ್ನಿ, ಪ್ಯಾಕ್ ಮಾಡ್ಕೊಡ್ತೀನಿ. ಆ, ಏನ್ ತಂದಿದ್ದೀರಾ ಗಾಡಿನ?
ಅಣ್ಣ, ಅಲ್ಲಿ ಹೊರಗಡೆ ಅದೇ ದೊಡ್ಡ ಗಣೇಶ ತಗೊಂಡ್ರಲ್ಲ, ಅವರು ನಮ್ಮೂರರೇ, ಅವ್ರ ಜೊತೆಲೆ ಬಂದಿದೀವಿ, ಅವ್ರ ಗಾಡಿಲೇ ತಗೊಂಡೋಗ್ತೀವಿ.
ಓ ಹೌದಾ, ಸರಿ ಸರಿ ಬನ್ರಪ್ಪ ಹಂಗಾದ್ರೆ. ಆ ದುಡ್ಡು ಕೊಡಿ, ಈ ಗಣೇಶ ತಗೊಂಡೋಗಿ.
ಸರಿ ಕಣಣ್ಣ, ಆಯ್ತು.